ಯಾವ ಸಂಘ ಪರಿವಾರ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಸಂವಿಧಾನ ಜಾರಿಯಾದಾಗಿನಿಂದಲೂ ಕೂಡ ಅದರ ವಿರುದ್ಧ ಅವರು ದಾಳಿ ಮಾಡ್ತಾನೆ ಬರ್ತಾ ಇದ್ದಾರೆ. ಸಂವಿಧಾನಕ್ಕೂ ಹಿಂದುತ್ವಕ್ಕೂ ಇವತ್ತು ನೇರ ಸಂಘರ್ಷ ನಡೀತಾ ಇದೆ. ಅವ್ರು ಹೇಳ್ತಾರೆ ಧರ್ಮೋ ರಕ್ಷತಿ ರಕ್ಷಿತಃ ಅಂತಾರೆ. ಧರ್ಮವನ್ನ ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನುವಂಥ ಘೋಷಣೆಯನ್ನ ಹೇಳ್ತಾರೆ. ಬ್ರಾಹ್ಮಣವಾದದ ಬೇರುಗಳು ರಾಜಕೀಯ ಅಧಿಕಾರದಲ್ಲಿದೆ. ಈ ಸ್ವಾಮೀಜಿ ಹೇಳಿಕೆ ಇದು ದೇಶದ್ರೋಹಿ ಹೇಳಿಕೆ ಅಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ನಾವು ಇವತ್ತು ವೈರುಧ್ಯಗಳಿಗೆ ನಾವು ಹೋಗ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ದೇಶದಲ್ಲಿ ಜಾತಿ ಮತ್ತು ವರ್ಗ ಅಸಮಾನತೆ, ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆ ಇದೆ. ಎಲ್ಲಿ ತನಕ ನಾವು ಈ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಯನ್ನ ನಾವು ತೊಲಗಿಸದೆ ಹೋದ್ರೆ ಈ ದೇಶದ ಜನ ನಾವು ಕಷ್ಟಪಟ್ಟು ಪಡೆದಿರುವಂಥ ಈ ಸ್ವಾತಂತ್ರ್ಯವನ್ನ, ಈ ಪ್ರಜಾಪ್ರಭುತ್ವವನ್ನ ನಮ್ಮ ಜನ ಅದನ್ನ ಬುಡಮೇಲು ಮಾಡುವಂಥ ಪ್ರಸಂಗ ಬರುತ್ತೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಆವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ರು. ಸಂವಿಧಾನ ಅದು ಇವತ್ತಿನ ವೈದಿಕ ಶಾಹಿಗೆ ಒಂದು ನುಂಗಲಾರದ ತುತ್ತು. ಯಾಕಂತ ಹೇಳಿದ್ರೆ ಸಂವಿಧಾನ ಬೋಧಿಸುವಂಥದ್ದು ಧರ್ಮ ನಿರಪೇಕ್ಷೆಯನ್ನ. ಯಾವ ಸಂಘ ಪರಿವಾರ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಸಂವಿಧಾನ ಜಾರಿಯಾದಾಗಿನಿಂದಲೂ ಕೂಡ ಅದರ ವಿರುದ್ಧ ಅವರು ದಾಳಿ ಮಾಡ್ತಾನೆ ಬರ್ತಾ ಇದ್ದಾರೆ. ಸಂವಿಧಾನವನ್ನ ಒಪ್ಪಿಕೊಂಡಂಥ ದಿನವನ್ನ ಈ ಸಂವಿಧಾನ ಇದು ನಮಗೆ ಬೇಕಾಗಿಲ್ಲ ಅನ್ನುವಂತಹ ಬಹುದೊಡ್ಡ ರೀತಿಯಲ್ಲಿ ಸಂವಿಧಾನವನ್ನ ವಿರೋಧಿಸಿದಂಥವರು ಈ ಆರ್ ಎಸ್ ಎಸ್ನವರು, ಅಂದಿನ ಭಾರತೀಯ ಜನಸಂಘ ಅನ್ನೋದನ್ನ ನಾವು ಇಲ್ಲಿ ನೆನಪು ಮಾಡ್ಕೊಳ್ಬೇಕು. ಈ ದೇಶದ ಜನರನ್ನ ಜಾತಿಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ವಿಭಜನೆ ಮಾಡಿ ತಮ್ಮ ಕಪಿಮುಷ್ಟಿಯಲ್ಲಿ ಅಧಿಕಾರ ಇರಬೇಕು, ಇಡೀ ದೇಶದ ಜನರನ್ನ ಗುಲಾಮರನ್ನಾಗಿ ಮಾಡಬೇಕು ಅನ್ನುವಂತಹ ಒಂದು ಕುತಂತ್ರದ ಭಾಗವೇ ಈ ಹಿಂದುತ್ವ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸಂವಿಧಾನಕ್ಕೂ ಹಿಂದುತ್ವಕ್ಕೂ ಇವತ್ತು ನೇರ ಸಂಘರ್ಷ ನಡೀತಾ ಇದೆ. ಈ ನೇರ ಸಂಘರ್ಷಕ್ಕೆ ಭಾರತದ ಬಹುಸಂಖ್ಯಾತರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಸಂವಿಧಾನವಾದ ರಕ್ಷಣೆ ಮಾಡಿದ್ರೆ ಅವ್ರು ಹೇಳ್ತಾರೆ ಧರ್ಮೋ ರಕ್ಷತಿ ರಕ್ಷಿತಃ ಅಂತಾರೆ. ಧರ್ಮವನ್ನ ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನುವಂಥ ಘೋಷಣೆಯನ್ನ ಹೇಳ್ತಾರೆ. ಆದ್ರೆ ಇವತ್ತು ನಾವು ಹೇಳ್ಬೇಕಾಗಿರುವಂಥದ್ದು ಸಂವಿಧಾನ ರಕ್ಷಿತಹೋ ರಕ್ಷಿತಃ ಅಂತ ಹೇಳಿದ್ರೆ ಯಾರು ಸಂವಿಧಾನವನ್ನ ರಕ್ಷಣೆ ಮಾಡ್ತಾರೆ, ಸಂವಿಧಾನ ನಮ್ಮನ್ನ ರಕ್ಷಣೆ ಮಾಡುತ್ತೆ. ದೇಶದ ಜನರನ್ನ ಒಂದು ಐಕ್ಯತೆಯಿಂದ ಕಾಪಾಡುವಂಥದ್ದು ಇವತ್ತು ನಮ್ಮ ಸಂವಿಧಾನ. ನಮ್ಮಲ್ಲಿ ಸಾಕಷ್ಟು ಅಸಮಾನತೆಗಳು ಇದ್ದಾವೆ, ಅದರ ವಿರುದ್ಧ ಬಹುದೊಡ್ಡ ಹೋರಾಟಗಳು ನಡೀತಾ ಇದ್ದಾವೆ. ಆದರೆ ಆದರೂ ಕೂಡ ದೇಶ ಅನೇಕ ಸಾಧನೆಗಳನ್ನು ಮಾಡಿದೆ. ನಾವು ಆಹಾರ ಉತ್ಪಾದನೆಯನ್ನ ಮಾಡಿದ್ದೇವೆ, ವಿಜ್ಞಾನದಲ್ಲಿ ಸಾಕಷ್ಟು ಆವಿಷ್ಕಾರಗಳನ್ನು ಮಾಡಿದ್ದೇವೆ. ಆದರೆ ಮೌಢ್ಯವನ್ನೇ ಬಿತ್ತುವಂತ, ಅಜ್ಞಾನವನ್ನೇ ಬಿತ್ತುವಂತ ಈ ಬ್ರಾಹ್ಮಣವಾದಿಗಳಿಗೆ ಇವತ್ತು ಸಂವಿಧಾನವನ್ನ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಸಂವಿಧಾನ ಹೇಳುವಂಥ ನಿರಪೇಕ್ಷತೆಯನ್ನ, ಸಂವಿಧಾನ ಹೇಳುವಂತಹ ಸಮಾಜವಾದಿ ನೀತಿಯನ್ನ, ಸಂವಿಧಾನ ಹೇಳುವಂಥ ಭ್ರಾತೃತ್ವವನ್ನ ಅದು ಅರಗಿಸ್ಕೊಳ್ಳೋಕೆ ಇವತ್ತು ಈ ಬ್ರಾಹ್ಮಣವಾದಿ ಶಕ್ತಿಗಳಿಗೆ ಆಗ್ತಾ ಇಲ್ಲ. ಹಾಗಾಗಿ ಅವರು ಇಡೀ ಈ ದೇಶದ ಜನರನ್ನ ಧರ್ಮದ ಆಧಾರದ ಮೇಲೆ ಅವರನ್ನ ಗುಲಾಮರನ್ನಾಗಿಟ್ಕೊಳ್ಳುವಂತಹ ಬಹುದೊಡ್ಡ ಕುತಂತ್ರವನ್ನ ಅವರು ಇವತ್ತು ಹೊಂದಿದ್ದಾರೆ. ಹಿಂದೆ ಪೇಜಾವರ ಶ್ರೀಗಳು ಹಿಂದೆ ಇದ್ದವರು ಹೇಳ್ತಾ ಇದ್ರು, ನಾನು ಅವರಿಗೆ ಪ್ರಶ್ನೆ ಮಾಡಿದ್ದೆ, ನಿಮಗೆ ಶಾಸ್ತ್ರ ಬೇಕಾ ಸಂವಿಧಾನ ಬೇಕಾ ಅಂದಾಗ ಅವರು ನನಗೆ ಎರಡೂ ಬೇಕು ಅಂದ್ರು. ಅದು ಹೆಂಗ್ ಸಾಧ್ಯ ಆಗುತ್ತೆ? ಸಂವಿಧಾನ ಮುಖ್ಯವ ಶಾಸ್ತ್ರ ಮುಖ್ಯನ ಅಂತೇಳಿ. ಇವ್ರಿಗೆ ಏನಾಗ್ಬಿಟ್ಟಿದೆ, ಇವರಿಗೆ ವಿಶೇಷವಾಗಿ ಈ ಅಲ್ಪಸಂಖ್ಯಾತರಾಗಿರುವಂಥ ಈ ವೈದಿಕರಿಗೆ ಇವತ್ತು ದೇಶದ ಬಹುಸಂಖ್ಯಾತರನ್ನ ತುಳಿದು ಅವರನ್ನ ಅಜ್ಞಾನದಲ್ಲಿ ಮುಳುಗಿಸಿ ತಾವು ಮಾತ್ರ ಚೆನ್ನಾಗಿ ಬದುಕಬೇಕು ಅಂತ ಹೇಳಿ ಅವರು ಈ ರೀತಿಯ ಕಪಟ ವೇಷಗಳನ್ನ ಧರಿಸ್ತಾ ಇದ್ದಾರೆ. ಅದರಿಂದ ಬಾಬಾ ಸಾಹೇಬರು ಹೇಳುವಂಥದ್ದು, ಅಸ್ಪೃಶ್ಯತೆಯ ಬೇರುಗಳು ವರ್ಣಾಶ್ರಮದಲ್ಲಿದೆ, ವರ್ಣಾಶ್ರಮದ ಬೇರುಗಳು ಜಾತಿ ವ್ಯವಸ್ಥೆಯಲ್ಲಿದೆ, ಜಾತಿ ವ್ಯವಸ್ಥೆಯ ಬೇರುಗಳು ಬ್ರಾಹ್ಮಣವಾದದಲ್ಲಿದೆ, ಬ್ರಾಹ್ಮಣವಾದದ ಬೇರುಗಳು ರಾಜಕೀಯ ಅಧಿಕಾರದಲ್ಲಿದೆ. ಹಾಗಾಗಿ ಅವರು ಅಲ್ಲೆಲ್ಲೋ ರಾಮ ಅಯೋಧ್ಯೆ ಪ್ರಕರಣ, ಇಲ್ಲಿ ಮಥುರಾ ಪ್ರಕರಣ, ಅಲ್ಲಿ ಇನ್ನು ಅದೇನೋ ಏನೋ ತಾಜ್ ಮಹಲ್ ಹಿಂದೆ ತೇಜೋ ಮಹಲ್ ಆಗಿತ್ತು, ಅಲ್ಲಿ ಹಿಂದೆ ಶಿವಲಿಂಗ, ಇವೆಲ್ಲ ಬುಲ್ಶಿಟ್ ಕತೆಗಳನ್ನ ಇವರು ಕಟ್ತಾ ಇದ್ದಾರೆ. ಇತಿಹಾಸವನ್ನ ತಿರುಚುವಂತ, ಇತಿಹಾಸವನ್ನ ವಿರೂಪಗೊಳಿಸುವಂತ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಇವರಲ್ಲಿ ಯಾವ ಬಂಡವಾಳ ಇಲ್ಲ, ಈ ಹಿಂದುತ್ವದಲ್ಲಿ ಯಾವ ಬಂಡವಾಳ ಇಲ್ಲ. ಬಹುಸಂಖ್ಯಾತರನ್ನ ಯಾಮಾರಿಸ್ಕೊಂಡು ದೇಶವನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅನ್ನುವಂಥದ್ದೇ ಇವರ ವಿಚಾರಧಾರೆ. ಅದರಿಂದ ಭಾರತದ ಜನತೆ ಯೋಚನೆ ಮಾಡ್ಬೇಕು. ಇವತ್ತು ಆತ ಹೇಳ್ತಾನೆ, ನಮ್ಮನ್ನ ಗೌರವಿಸುವ ಸಂವಿಧಾನ ಬೇಕು ಅಂತ. ನಿಮ್ಮನ್ನ ಯಾಕ್ರಿ ಗೌರವಿಸ್ಬೇಕು? ಈ ದೇಶದ ಜನರನ್ನ, ಈ ದೇಶದ ಬಹುಸಂಖ್ಯಾತರನ್ನ ಕಾಪಾಡುವಂತ ಸಂವಿಧಾನ ನಂಬಬೇಕೇ ಹೊರತು ಯಾರ ಇಡೀ ಇಡೀ ಸೆ ಇಡೀ ಕೈ ಬೆರಳಿಕೆ ಎಣಿಸ್ತಿರುವಂಥ ಜನರನ್ನ ಕಾಪಾಡೋದಕ್ಕೆ ಸಂವಿಧಾನ ಇರೋದು. ಇವರನ್ನು ಗೌರವಿಸಿದಂತ ಹೇಳಿದ್ರೆ ಏನಿವತ್ತು ಸಂವಿಧಾನ ಯಾರನ್ನ ಅವಮಾನ ಮಾಡಿದೆ? ಯಾರನ್ನು ಅವಮಾನ ಮಾಡಿಲ್ವಲ್ಲ, ಯಾರಲ್ಲೂ ಅದು ಭೇದವನ್ನ ಮಾಡ್ತಾ ಇಲ್ವಲ್ಲ ಸಂವಿಧಾನ. ಸೊ ಇದನ್ನ ನಾವು ಅರ್ಥ ಮಾಡಿಕೊಂಡು ದೇಶದ ಜನ ದೇಶದ ಸಂವಿಧಾನ ಪರವಾಗಿರ್ಬೇಕು. ಈ ಸ್ವಾಮೀಜಿ ಹೇಳಿಕೆ ಇದು ದೇಶದ್ರೋಹಿ ಹೇಳಿಕೆ. ಈ ಸ್ವಾಮೀಜಿಯನ್ನ ಮೊದಲು ಬಂಧಿಸಬೇಕು. ನಾನು ತೀವ್ರವಾಗಿ ಖಂಡಿಸ್ತೇನೆ ಆತನ ಮಾತುಗಳನ್ನ. ಮಾತನ್ನ ಆತನ ಮೇಲೆ ದೇಶದ್ರೋಹದ ಏನು ಕಾನು ಕಾಯ್ದೆ ಅಡಿ ಆತನನ್ನ ಬಂಧಿಸಬೇಕು. ಯಾರು ಸಂವಿಧಾನವನ್ನ ವಿರೋಧಿಸ್ತಾರೆ, ಯಾರು ಸಂವಿಧಾನ ವಿರೋಧಿ ಹೇಳಿಕೆ ಕೊಡ್ತಾರೆ ಅಂಥವರನ್ನ ಬಂಧಿಸಿದ್ರೆ ಮಾತ್ರ ಇಂಥ ಅವಿವೇಕಿಗಳಿಗೆ ಒಂದು ಕಾನೂನಿನ ಭಯ ಬರುತ್ತೆ. ಇಲ್ಲದೆ ಹೋದ್ರೆ ಇವರು ಸಂವಿಧಾನವನ್ನ ಸುಡ್ತಾರೆ. ಒಂದ್ ಕಡೆ ಮೋದಿಯವರು ಸಂವಿಧಾನಕ್ಕೆ ನಮಸ್ಕಾರ ಮಾಡ್ತಾರೆ, ಮತ್ತೊಂದು ಕಡೆ ಸಂವಿಧಾನಕ್ಕೆ ಗುಂಡು ಹಾಕುವಂಥ ಕೆಲಸವನ್ನ ಮಾಡ್ತಾರೆ. ಈ ಥರದ ಈ ಶಕ್ತಿಗಳ ಬಗ್ಗೆ ಜನತೆ ಎಚ್ಚರಿಕೆಯಿಂದ ಇರಬೇಕು. ಅದರಿಂದ ಮಹಾಕವಿ ಕುವೆಂಪು ಹೇಳಿದ್ರು, ಇದು ಸರ್ವ ಜನಾಂಗಗಳ ಶಾಂತಿಯ ತೋಟ, ಇಲ್ಲಿ ಎಲ್ಲರೂ ಬದುಕಬೇಕು ಅನ್ನುವಂಥ ಒಂದು ವಿಚಾರಧಾರೆಯನ್ನ ಇಟ್ಕೊಂಡು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಈ ಸಂವಿಧಾನ ಇದು ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠ ಸಂವಿಧಾನ. ಈ ಸಂವಿಧಾನವನ್ನ ಎಲ್ಲರೂ ಗೌರವಿಸುವ ಮತ್ತು ಅದನ್ನ ಆ ಸಂವಿಧಾನವ ಹೇಳುವ ರೀತಿಯಲ್ಲಿ ನಾವು ನಡ್ಕೊಳ್ಬೇಕು. ಅದಕ್ಕೆ ಬಾಬಾ ಸಾಹೇಬ್ ನಮ್ಮ ಪ್ರಿಯಾಂಬಲ್ ಹೇಳುವಂಥದ್ದು we the people of India, ನಾವು ಭಾರತದ ಜನತೆ ಅಂತ ಹೇಳುತ್ತೆ ಹೊರತು ಯಾವುದೇ ಧರ್ಮವನ್ನ ನಮ್ಮ ಸಂವಿಧಾನ ಹೇಳಕ್ ಹೋಗೋದಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಇಂಥ ಅವಿವೇಕಿ ಸ್ವಾಮೀಜಿಗಳು ಇನ್ನು ಮುಂದೆ ಇಂಥ ಹೇಳಿಕೆಗಳನ್ನ ಬಿಡಬೇಕು. ಇಲ್ಲದೆ ಹೋದ್ರೆ ನಾವು ಅದರ ವಿರುದ್ಧ ತೀವ್ರವಾದ ಪ್ರತಿಭಟನೆಯನ್ನ ನಾವು ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾವು ಯಾವ ಸ್ವಾಮೀಜಿನೇ ಆಗಲಿ, ಯಾವ ರಾಜಕೀಯ ನಾಯಕರಾಗಲಿ, ಯಾವ ಸಂಘ ಪರಿವಾರದವರಲ್ಲಿ ಇನ್ನು ಮುಂದೆ ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ, ಸಂವಿಧಾನದ ಬಗ್ಗೆ ಏನಾದರೂ ಈ ರೀತಿಯ ಅವಿವೇಕಿ ಮಾತುಗಳನ್ನು ಆಡಿದ್ರೆ ಅವರನ್ನ ಬಹಿರಂಗವಾಗಿ ನಾವು ಅವರ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.